ದೀನದಲಿತರಿಗೆ, ಬಡವರಿಗೆ, ನಿರ್ಗತಿಕರಿಗೆ, ರೋಗಿಗಳಿಗೆ, ಎಲ್ಲರಿಗೆ ಪ್ರೀತಿಯಿಂದ, ತ್ಯಾಗದಿಂದ, ಸೇವೆಯಿಂದ ಶುಭ ಸಂದೇಶವನ್ನ ಸಾರಿದ್ದರು. ಬಹಳ ಕಠಿಣವಾದಂಥ ಉಪವಾಸ, ಉಪವಾಸ ವ್ರತ, ಜಪತಪಗಳು, ಧ್ಯಾನ, ತೀರ್ಥಯಾತ್ರೆಗಳು, ಹಾಗೆ ನಿತ್ಯಾರಾಧನೆ ಆರಾಧನೆಯ ಮೂಲಕ ಅವರು ಎಲ್ಲೆಲ್ಲಿ ಕೆಲಸವನ್ನ ಸೇವೆಯನ್ನ ಮಾಡಿದ್ರೋ ಆ ಧರ್ಮ ಕೇಂದ್ರದ ಪ್ರತಿಯೊಬ್ಬರ ಹೆಸರನ್ನ ಹಿಡಿದು ಕರೆದು ಅವರನ್ನ ಪ್ರಭುವಿನಲ್ಲಿ ಸಮರ್ಪಿಸಿ ಅವರಿಗಾಗಿ ಪ್ರಾರ್ಥಿಸುತ್ತಿದ್ದರು. ಪ್ರತಿ ಬಲಿ ಅರ್ಪಣೆಯ ಕೊನೆಯ ಆಶೀರ್ವಾದದೊಂದಿಗೆ ತಮ್ಮ ಕರಗಳನ್ನ ನಮ್ಮ ಶಿರಗಳ ಮೇಲೆ ಇರಿಸಿ ನಮ್ಮೆಲ್ಲರಿಗಾಗಿ ಅವರು ಪ್ರಾರ್ಥಿಸಿ ನಮ್ಮನ್ನು ಆಶೀರ್ವದಿಸಿದರು. ಪ್ರಿಯರೇ, ಇಂದು ಗುರುಗಳು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲ. ಆದರೆ ಆ ನೆನಪುಗಳು ನಮ್ಮ ಮುಂದಿನ ದಿನಗಳಿಗೆ ಭರವಸೆಯನ್ನ ತುಂಬುತ್ತಾ ಇದೆ. ಒಂದಂಶವನ್ನು ನೋಡದೆ ಪೂರ್ತಿ ಬೈಬಲನ್ನ ಗ್ರಹಿಸಿದಂತ ಗುರುಗಳು ಹೇಗೆ ಪ್ರಬೋಧನೆಯನ್ನ ನಮಿರಾಗಿ ಪ್ರತಿಯೊಬ್ಬರಿಗೆ ಮುಟ್ಟುವಂತೆ ಅಲ್ಲಿ ನಿಂತು ಹೇಳ್ತಾ ಇದ್ದಂತ ದೃಶ್ಯ ಪ್ರತಿದಿನ ಅಂತೆ ಈಗಂತೆ ನನ್ನ ಕಣ್ಣಿನ ಮುಂದೆ ಬರುತ್ತಿದೆ. ಪ್ರಪಂಚದ ವಿವಿಧ ಭಾಷೆಗಳಲ್ಲಿ ಮಾತನಾಡುವ ಮತ್ತು ಬಲಿ ಅರ್ಪಿಸುವಂತ ಆ ಭಾಷಾವರಗಳು, ಪ್ರಪಂಚದ ವಿವಿಧ ಕ್ಷೇತ್ರಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಅವರು ಮಾಡಿದಂತ ಅಧ್ಯಯನಗಳು, ಅವರು ಭೇಟಿ ಮಾಡಿದಂತ ವಿಶಿಷ್ಟ ವ್ಯಕ್ತಿಗಳು, ಸಾಧಾರಣದಲ್ಲಿ ಸಾಧಾರಣವಾದ ನನ್ನ ಕಲ್ಪನೆಗೆ ಊಹೆಗೂ ಮೀರಿದಂತ ಪವಿತ್ರಾತ್ಮರ ವರದಾನ ಅವರ ಮೇಲಿತ್ತು. ಅವರು ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸ್ತಾ ಇದ್ರು. ಆ ಆಶೀರ್ವಾದದ ದಿನಗಳು ಅಲ್ಲಿ ನಿಂತು ನಮ್ಮ ಮಕ್ಕಳನ್ನುದ್ದೇಶಿಸಿ ಹೇಳ್ತಾ ಇದ್ರು, ನೀವು ನೀವು ಭೇಟಿ ಮಾಡಕ್ಕಾಗದೇ ಇದ್ದಿರ್ಬೋದು ಈ ಸ್ಥಳಗಳನ್ನ, ಖಂಡಿತವಾಗ್ಲೂ ಈ ನಿಮ್ಮ ಮಕ್ಕಳು ನಾಳೆ ನಿಮ್ಮನ್ನ ಆ ಪುಣ್ಯ ಸ್ಥಳಗಳಿಗೆ ಭೇಟಿ ಮಾಡಿಸ್ತಾರೆ ಅಂತ. ಹಾಗೆ ನಮ್ಮ ಶಿವಮೊಗ್ಗ ಧರ್ಮಕ್ಷೇತ್ರದ ವಿವಿಧ ದೇವಾಲಯಗಳಲ್ಲಿ ಅವರು ವಿಶ್ವದ ನಾನಾ ಕಡೆಯಲ್ಲಿ ಸಂಚರಿಸಿ ಪೂಜ್ಯ ಸಂತರುಗಳ ಅವಶೇಷಗಳನ್ನ ತಂದು ಆ ದೇವಾಲಯಗಳಲ್ಲಿ ಪ್ರತಿಷ್ಠಾಪಿಸಿ ಪ್ರಭುವಿನ ಆಲಯವನ್ನ ಪ್ರಭುವಿನ ಮಹಿಮೆಯನ್ನ ಇಮ್ಮಡಿಗೊಳಿಸಿದ್ರು. ಆ ದೇವಾಲಯಗಳು ಇರುವವರೆಗೂ ಆ ಇತಿಹಾಸದಲ್ಲಿ ನಮ್ಮ ಪೂಜ್ಯ ಗುರುಗಳ ಹೆಸರು ಅಜರಾಮರವಾಗಿರುತ್ತದೆ. ಅವರು ದೇವಾಲಯಗಳಿಗೆ ನೀಡಿದಂತಹ ತನು ಮನ ಧನ ಹಾಗೂ ದೇಣಿಗೆಯ ಆ ಶ್ರಮ ಇದೆಯಲ್ಲ, ಅದು ನಿಜವಾಗ್ಲೂ ಆಶೀರ್ವಾದ ಭರಿತವಾದದ್ದು. ಇಂದು ಶಿವಮೊಗ್ಗ ಧರ್ಮಕ್ಷೇತ್ರ ಒಂದು ಪುಣ್ಯ ಭೂಮಿಯಾಗಿ ಮಾರ್ಪಟ್ಟಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲು ಇಚ್ಛಿಸುತ್ತೇನೆ. ಆತ್ಮೀಯರೇ, ಗುರುಗಳನ್ನು ನಮ್ಮ ಧರ್ಮ ಕೇಂದ್ರದಲ್ಲಿ ನಾವು ಹೊಂದಿದ್ದು ಬರೀ ಒಂದು ವರ್ಷ ಮಾತ್ರ. ಪ್ರಾರಂಭದಿಂದನೇ ಹೇಳ್ತಾ ಇದ್ರು, ಅವರು ಬಂದಿರೋದು ಅತಿಥಿಯಾಗಿ, ಅತಿಥಿ ಯಾಜಕರಾಗಿ ಅಂತ. ಆದ್ರೆ ಅತಿಥಿ ಯಾಜಕರು ಇಷ್ಟು ಬೇಗ ಬೀಳ್ಕೊಟ್ಟು ಹೋಗ್ತಾರೆ, ಹೋಗೋದ್ ಬೇಡ ಅಂತ ಎಲ್ಲ ನಾವುಗಳು ಕೂಡ ಅಲ್ಲಿ ಮಾತಾಡ್ತಾ ಇದ್ವಿ. ಹಾಗೆ ಯಾಜಕರು ನಮ್ಮೊಂದಿಗಿದ್ದಾಗ ನಾವು ಒಂದೇ ಕುಟುಂಬ, ಒಂದೇ ಮನೆ. ನಮಗೆ ರೋಗ ಬರ್ಲಿ, ನಮಗೆ ಸಮಸ್ಯೆ ಬರ್ಲಿ, ಫಾದರ್ ಅಂತ ಒಂದ್ ಮಾತು ಹೇಳ್ಬಿಟ್ಟಿದ್ರೆ ಖಂಡಿತವಾಗ್ಲೂ ನಮಗೋಸ್ಕರ ಅವ್ರು ಪ್ರಾರ್ಥಿಸ್ತಾ ಇದ್ರು. ಎಂತ ಅದ್ಭುತಗಳು ಅಂದ್ರೆ ಯಾವ ಇಲಾಖೆಯ ಕಾರ್ಯಗಳನ್ನ ಹೇಳಿದ್ರು ಸಾಕು, ತಕ್ಷಣ ನನ್ಗೆ ಗೊತ್ತಿದ್ದಾರೆ ಬಿಡಿ ಫಾದರ್, ಯಾರಿಗೂ ಹೇಳೋದ್ ಬೇಡ, ನೀವು ಪ್ರಾರ್ಥನೆ ಮಾಡಿದ್ರೆ ಸಾಕು ಅಂತ. ನಾನು ನೆನೆಸ್ತೇನೆ ನಮ್ಮ ತಂಗಿಯ ಒಂದು ಆದೇಶ, ಆ ಆದೇಶ ಇರ್ಲಿ, ಆ ವರ್ಷ ಅವಳಿಗೆ ಯಾವ ಆದೇಶಗಳು ಕೂಡ ಬರ್ಲಿಲ್ಲ. ಫಾದರ್ ಕೇಳೋರು, ಹೆಂಗೆ ನಾನು ಹೆಂಗೆ ಪ್ರಾರ್ಥನೆ ಮಾಡಿದ್ದು ಅಂತ. ಯಾವುದೇ ಕೆಲಸಕ್ಕೆ ಹೊರಡುವ ಮುಂಚೆ ಗುರುಗಳ ಹತ್ರ ಬಂದು ಹೇಳಿ ಹೋದಂತಹ ಘಟನೆಗಳಿದೆ. ಆದ್ರೆ ಮನುಷ್ಯನ ದಿನಗಳಿಗೆ ಪರಿಮಿತಿ ಇದೆ. ಆ ಪರಿಮಿತಿಯನ್ನ ಅವರು ಅರ್ತಿದ್ರು. ದೇವರ ಯೋಜನೆಗೆ ತಲೆಬಾಗಿ ಪ್ರತಿ ದಿನವೂ ಎನ್ನುವಂತೆ ಅವರ ಒಂದು ಸ್ಕೆಡ್ಯೂಲ್ ರೆಡಿಯಾಗಿತ್ತು. ಗುರುಗಳು ಬಿದ್ದು ಸ್ವಲ್ಪವೇ ದಿನಗಳಲ್ಲಿ ನಮ್ಮ ಮುದ್ದು ಮಕ್ಕಳಿಗೆ ಪರಮಪ್ರಸಾದ ಸಂಸ್ಕಾರ ಬಹಳ ಅದ್ದೂರಿಯಿಂದ ಸಿದ್ಧತೆ ಮಾಡ್ಕೊಂಡಿದ್ವಿ. ಗುರುಗಳು ಆದ್ರೆ ಹಾಸಿಗೆನಲ್ಲಿದ್ರು. ಹೇಳಿದ್ರು, ಭಯ ಪಡಬೇಡಿ, ದೇವರಿಗೆ ಒಂದು ಯೋಜನೆ ಇದೆ. ಎಷ್ಟು ಚೆನ್ನಾಗಿ ಆ ಕಾರ್ಯಕ್ರಮಗಳು ಸಾಗಿ ಬಂತು. ಆ ಮಕ್ಕಳಿಗೆ ಧರ್ಮೋಪದೇಶ, ಆ ಬ್ರದರ್ಗಳು ಸಿಸ್ಟರ್ಗಳು ಇವ್ರು ಬಂದು ಹೇಳ್ಕೊಟ್ಟಿದ್ ನೋಡಿದ್ರೆ ಹೆವೆನ್ಲಿ ನ್ಯೂಸ್. ನಾನಂತೂ ಸ್ವರ್ಗ ಸಾಮ್ರಾಜ್ಯವನ್ನ ಅವರೊಂದಿಗೆ ಇಲ್ಲಿ ನಾನು ಕಂಡಿದ್ದೆ ಅಂತ ಹೇಳಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಾನು ಮುಂಚೆನೆ ಹೇಳ್ದೆ, ಇವತ್ತಿನ ಶುಭ ಸಂದೇಶದಲ್ಲಿ ಮೊದಲನೇ ವಾಚನದಲ್ಲಿ ಹೇಳ್ದಂತೆ ನಾನಂತೂ ಮಣ್ಣು ಬೂದಿ, ಎಲ್ಲವನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಗುರುಗಳು ಆಕಾಶದ ಎತ್ತರಕ್ಕೆ ಅವರ ಸಾಧನೆ ಇತ್ತು. ಎಲ್ಲವನ್ನ ಹೇಳುವಂತ ಒಂದು ಅರ್ಹತೆ ನನಗಿಲ್ಲ ಅಂತ ನಾನು ಭಾವಿಸ್ತೀನಿ. ಆದ್ರೆ ಪ್ರತಿ ಕ್ಷಣನೂ ಕೂಡ ನೆನಪಾಗುತ್ತೆ. ಫಸ್ಟ್ ಗೋಪಾಳ ಚರ್ಚಿನ ಇನಾಗುರೇಷನ್, ಅದಾದ ಮುಂದಿನ ವಾರದಲ್ಲೇ ಡೀಕನ್ ಈಗ ಫಾದರ್ ಆಗಿರುವಂತ ವಿನೋದ್ ಅವರ ಯಾಜಕಾಭಿಷೇಕ, ಅದರ ಮುಂದಿನ ವಾರದಲ್ಲೇ ನಮ್ಮ ಮಕ್ಕಳ ಪರಮಪ್ರಸಾದ. ಎಲ್ಲ ಅವರು ಪೂರ್ವ ನಿಯೋಜಿತವಾಗಿದ್ದಂತೆ ನನಗೆ ಈಗ ಅನಿಸ್ತಾ ಇದೆ, ಒಂದು ಕ್ಷಣನೂ ಕೂಡ ಗುರುಗಳು ನಮ್ಮೊಂದಿಗಿದ್ದಾಗ ವೇಸ್ಟ್ ಮಾಡಲಿಲ್ಲ ಏನೋ. ಇಲ್ಲಿ ನಮ್ಮ ಧರ್ಮ ಕೇಂದ್ರದಲ್ಲಿ ಇಂದು ಕಾಣುತ್ತಾ ಇರುವಂತ ಈ ಸೌಂಡ್ ಸಿಸ್ಟಮ್ಗಳು, ಹಾಗೆ ಶಾಲೆನಲ್ಲಿರುವಂತಹ ಸೌಂಡ್ ಸಿಸ್ಟಮ್, ಹಾಗೆ ನಮ್ಮ ಬೋರ್ಡಿಂಗ್ ಮಕ್ಕಳಿಗಾಗಿ ಕುಡಿಯುವ ನೀರಿನ ಘಟಕ, ಬಿಸಿ ನೀರಿನ ಘಟಕ, ಹೀಗೆ ಪ್ರತಿಯೊಂದನ್ನು ಕೂಡ ತಮಗೆ ಬಂದಂತ ದೇಣಿಗೆಯನ್ನ ಪ್ರಾಮಾಣಿಕವಾಗಿ ಅವರು ನಮ್ಮ ಈ ಪುಟ್ಟ ಚರ್ಚಿಗಾಗಿ ಅವರು ವ್ಯಯಿಸಿದ್ರು ಅಂತ. ಅವರಿಗೆ ಬಹಳ ಕನಸಿತ್ತು. ಅನಿಲ್ ಅವರು ಹೇಳಿದ ಪ್ರಕಾರ ಇದು ನಮ್ಮದೊಂದು ಚಿಕ್ಕ, ಇಲ್ಲಿ ಇರುವಂತ ಕುಟುಂಬಗಳು ಕಡಿಮೆ, ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆದ್ರೆ ಅವರು ಹೇಳ್ತಾ ಇದ್ರು, ಈ ಮುಂದೆ ಗ್ರೋಟೋ ಇದೆಯಲ್ಲ, ಈ ಗ್ರೋಟೋನಲ್ಲಿ ಮಾತೆಯ ಮೊದಲ ಶನಿವಾರದ ಒಂದು ಆಚರಣೆ ನಡೀತಾ ಇತ್ತು. ಅವರಿಗೆ ಲೆಗ್ ಲಿಗಮೆಂಟೇಶನ್ ಆಗಿರುವಂತದ್ದು ಎಷ್ಟೋ ವರ್ಷಗಳ ಹಿಂದೆ. ಆದ್ರೂ ಕೂಡ ಕೈ ಎತ್ತಿ ನಿಂತು ಮೊಣಕಾಲು ಹಾಕಿ ಅವರು ಮಾಡ್ತಾ ಇದ್ದಂತ ಜಪಸರವನ್ನ ಕೇಳಿದಾಗ, ಆವೇ ಮರಿಯಾ ಅಂತ ಹೇಳಿದಾಗ ಹೇಗೆ ತಾನೇ ಅವರ ಮುಂದೆ ಮನೆಯಲ್ಲಿ ಕೂರ್ಲಿಕ್ಕೆ ಸಾಧ್ಯ? ನಾವೆಲ್ಲರೂ ಅವರ ಸುತ್ತ ನೆರೆದಿದ್ವಿ. ಅವ್ರು ಹೇಳ್ತಾ ಇದ್ರು, ಯುಕ್ಯಾರಿಸ್ಟಿನ ಎಕ್ಸ್ಟೆನ್ಷನ್ ಅನ್ನದಾನ ಅಂತ. ಎಲ್ಲಿಂದ ದುಡ್ಡನ್ನ ಸಂಘಟಿಸ್ತಾ ಇದ್ರು? ನಾನ್ ಕೇಳ್ತಿದ್ದೆ, ಫಾದರ್ ಹೇಗ್ ಮಾಡ್ತೀರಾ ಇದು? ಯಾಕಂದ್ರೆ ಹರಿಹರದಂತ ದೊಡ್ಡ ಚರ್ಚಿನಿಂದ ಅವರು ಇಲ್ಲಿ ಬಂದು ಎಲ್ಲವನ್ನ ಹೇಳ್ತಾ ಇದ್ರು, ಮಾಡ್ತಾ ಇದ್ರು. ತಮ್ಮ ಜನರು ನನ್ನ ಸ್ವಂತ ಜನರು ಅನ್ನುವಂತೆ ಅವರು ಮಾತನಾಡ್ತಾ ಇದ್ರು. ಆ ಗ್ರೋಟೋ ವಿಚಾರವಾಗಿ ಸ್ವಲ್ಪ ಶಿಥಿಲಗೊಂಡಿದೆ ಫಾದರ್, ನೀರಿಳಿತಾ ಇದೆ ಅಂತ ಏನೋ ಒಮ್ಮೆ ಚರ್ಚೆ ಮಾಡಿದಾಗ ಹೇಳಿದ್ರು. ಕೋಟೆಯಿಂದ, ಕೇರಳದಿಂದ ತಜ್ಞರನ್ನ ಕರೆಸಿ ಅದಕ್ಕೆ ಏನ್ ಬೇಕೋ ಅದನ್ನ ಮಾಡೋಣ ಅಂತ. ಹಾಗೆ ಇಲ್ಲಿ ಅನಿಲ್ ಅವರು ಹೇಳಿದ ಹಾಗೆ ಒಂದು ಸಮುದಾಯ ಭವನವನ್ನ ಕಟ್ಟಬೇಕು ಅಂತ. ಹಾಗೆ ಎಲ್ಲಕ್ಕಿಂತ ಸುಂದರವಾದ ಕನಸು ಅಂದ್ರೆ ಹೇಳೋರು, ನಾನು ಸುವಾರ್ತಾ ಪ್ರಸಾರದ ಕೇಂದ್ರದ ಡೈರೆಕ್ಟರ್ ಆಗಿರೋದು ಯಾಕೋ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ತುಂಬಾ ಹಳೆಯ ಚರ್ಚ್ ಇದು, ಹಾಗಾಗಿ ಇಲ್ಲಿ ಬಹಳ ವರ್ಷಗಳಿಂದ ನಾವೆಲ್ಲರೂ ಇದ್ದೀವಿ, ನನ್ನ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಇದನ್ನ ಧರ್ಮ ಕೇಂದ್ರವನ್ನಾಗಿ ಮಾಡ್ತೀನಿ, ಧರ್ಮ ಕೇಂದ್ರವನ್ನಾಗಿ ಮಾಡ್ತೀನಿ, ನಿಮ್ಮೆಲ್ಲರ ಸಹಕಾರ ಖಂಡಿತವಾಗ್ಲೂ ಬೇಕು. ನಾನು ಕೆಲವರನ್ನ ಫೋನ್ ಮಾಡ್ತೀನಿ. ಫಾದರ್ ಫೋನ್ ಮಾಡದೆ ನಾವು ಬಹಳ ನಿರೀಕ್ಷೆಯಿಂದ ಕಾಯ್ತಾ ಇದ್ವಿ, ಆದ್ರೆ ನಮ್ಗಳಿಗೆ ಆ ದಿನ ಬರಲೇ ಇಲ್ಲ ಅಂತ. ಅನಿರೀಕ್ಷಿತವಾಗಿ ಒಂದು ಮಿಂಚಿನಂತೆ ಫಾದರ್ ನಮ್ಮ ಕಣ್ಣಿನಿಂದ ಮರೆಯಾಗಿ ಹೋಗ್ಬಿಟ್ರು. ನಾನು ಹೇಳ್ತಾ ಇರೋದು ಬರೀ ನನ್ನ ಒಂದು ಚಿಕ್ಕ ಅನುಭವ, ಆದ್ರೆ ಇದಕ್ಕೆ ಮಾತಿಗೆ ನಿಲುಕದಂತೆ ಇರುವಂತದ್ದು ಅವರ ಕೃತ್ಯಗಳು, ಕಾರ್ಯಗಳು, ಇಲ್ಲಿ ಅವರು ನಡೆಸಬೇಕಾದಂತ ಯೋಜನೆಗಳು ಅಂತ ಹೇಳಿ ನೋಡಿ. ಮುಂದೆ ಅಕ್ಟೋಬರ್ ತಿಂಗಳಲ್ಲಾಗುವಂತ ಹಬ್ಬಗಳಿಗೆ ಕೂಡ ಸಿದ್ಧತೆಯನ್ನ ನಡೆಸಿಬಿಟ್ಟಿದ್ರು ಆಲ್ರೆಡಿ ಫಾದರ್. ಹಾಗೆ ಹೇಳೋದಾದ್ರೆ ಪ್ರತಿಯೊಂದು ಬಲಿಪೂಜೆಯು ಹಬ್ಬದ ಸಂಭ್ರಮಾಚರಣೆ, ಅಲ್ಲಿ ಹಾಡುಗಳು ಹಿಂಗೆ ಇರಬೇಕು, ಹಾಗೆ ಇಲ್ಲಿ ಬಲಿಪೀಠ ಬಲಿಪೀಠದ ಮೇಲೆ ಜೀವಂತ ಹೂಗಳಿರ್ಬೇಕು. ಬಹಳ ಇಷ್ಟ ಫಾದರಿಗೆ ಹಾಡಿರ್ಬೇಕು ಮತ್ತೆ ಹೂವಿರ್ಬೇಕು ಅಂತ. ಹಾಗೆ ಪ್ರತಿಯೊಂದಕ್ಕೂ ಇದೇ ರೀತಿನಲ್ಲಿ ಇರಬೇಕು ಅಂತ ಹೇಳಿ ಅವರು ನಮ್ಮನ್ನ ಎಲ್ಲೋ ತಮ್ಮ ಹತ್ರಕ್ಕೆ ಸೆಳೀತಾ ಇದ್ರು ಅಂತ ನನಗನ್ಸುತ್ತೆ ಅಲ್ವಾ. ಇಂದು ಅವರ ತಂದೆ ತಾಯಿಗಳ ಬಗ್ಗೆ ಯೋಚನೆ ಮಾಡಿದ್ರೆ ಅಲ್ವಾ? ಅವರನ್ನೇ ಧರ್ಮಸಭೆಗಾಗಿ ಸಮರ್ಪಿಸಿದಂತ ಅವರ ಪ್ರೀತಿಯ ತಂದೆ ತಾಯಿಯರು, ಒಡಹುಟ್ಟಿದವರು, ಬಂಧು ಬಾಂಧವರು, ನೆರೆಹೊರೆಯವರು, ವಿಶ್ವದಾದ್ಯಂತ ಪ್ರಭುವನ್ನ ಅವರ ಮೂಲಕ ಕಂಡುಕೊಂಡಂತ ಭಕ್ತಾದಿಗಳು ಅವರಿಗೋಸ್ಕರ ತುಂಬಾ ದುಃಖ ಪಡ್ತಾ ಇದ್ದಾರೆ. ದೇವರು ನಿಜವಾಗ್ಲೂ ಅವರಿಗೆ ಸಾಂತ್ವನವನ್ನ ಕರುಣಿಸ್ಬೇಕು. ಹಾಗೆ ದಯಾಮಯ ದೇವರು ನಮ್ಮ ಪೂಜ್ಯ ಗುರುಗಳಿಗೆ ತಮ್ಮ ಸ್ವಂತ ಜನರಿಗಾಗಿ ಭಿನ್ನಯಿಸುವಂತ ಸಂತರ ಪಟ್ಟಕ್ಕೇರಿಸಬೇಕು ಅಂತ ನಿರಂತರವಾಗಿ ನಾವು ಪ್ರಾರ್ಥಿಸುವರಾಗ್ಬೇಕು. ಫಾದರು ನಮ್ಮೆಲ್ಲರನ್ನ ಮಿತಿ ಇಲ್ಲದೆ, ನಮ್ಮ ಯಾವ ಯೋಗ್ಯತೆನೂ ಇಲ್ಲದೆ ನಮಗೋಸ್ಕರ ಬಹಳವಾಗಿ ನಮ್ಮೆಲ್ಲರನ್ನ ಪ್ರೀತಿಸ್ತಾ ಇದ್ರು. ಖಂಡಿತವಾಗ್ಲೂ ನಾವು ವಾಪಸ್ ಕೊಡ್ಲಿಕ್ಕೆ ಏನೂ ಇಲ್ಲ. ನಾವು ಅವರಿಗೋಸ್ಕರ ನಿರಂತರವಾಗಿ ಪ್ರಾರ್ಥಿಸುವವರಾಗೋಣ. ಎಲ್ಲ ಕಾರ್ಯಗಳಿಗೂ ದೇವರು ನಮಗೆ ಶಕ್ತಿಯನ್ನ ತುಂಬಲಿ. ನನ್ನ ಹೃದಯದ ವೇದನೆಗೆ, ಅಂತರಾಳದ ಭಾವನೆಗಳಿಗೆ ಪದಗಳನ್ನ ಕಟ್ಟುವ ಭಾಷೆಯನ್ನ ಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದೇನೆ. ನಿಮಗೆಲ್ಲರಿಗೂ ಕೂಡ ವಂದನೆಗಳನ್ನ ತಿಳಿಸ್ತಾ ಫಾದರ್ ಅವರಿಗೆ ನನ್ನ ಹೃದಯಾಂತರಾಳದ ಭಾವಪೂರ್ಣ ಶ್ರದ್ಧಾಂಜಲಿಗಳನ್ನ ಸಮರ್ಪಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.